ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಬಹುನಿರೀಕ್ಷಿತ ಸೈಕಾಲಜಿಯ MCQ ಪ್ರಶ್ನೋತ್ತರಗಳನ್ನು ನಾವು ಬಿಡಿಸ್ಕೊಳ್ತಾ ಬರ್ತಾ ಇದ್ದೀವಿ ಕಳೆದ 10 ವಿಡಿಯೋ ಸೆಷನ್ಗಳಲ್ಲಿ. ಈಗ ಇದು 11ನೇ ವಿಡಿಯೋ ಸೆಷನ್ ಆಗಿದೆ ಸೈಕಾಲಜಿಯ MCQ ಪ್ರಶ್ನೋತ್ತರಗಳಿಗೆ ಸಂಬಂಧಪಟ್ಟ ಹಾಗೆ. ಸೊ ಕಳೆದ ವಿಡಿಯೋದಲ್ಲಿ ವೈಯಕ್ತಿಕ ಭಿನ್ನತೆಗಳಿಗೆ ಸಂಬಂಧಪಟ್ಟ ಹಾಗೆ ಸುಮಾರು 50 ಪ್ರಶ್ನೆಗಳಿಗೆ ಪ್ರಶ್ನೋತ್ತರಗಳನ್ನು ನಾವು ಬಿಡಿಸ್ಕೊಂಡಿದ್ದೀವಿ. ಆ್ಯಂಡ್ ಈ ವಿಡಿಯೋ ಸೆಷನಲ್ಲಿ ಅದರ ಮುಂದುವರೆದ ಬಗ್ಗೆ ಕಂಟಿನ್ಯೂ ಆಗುತ್ತೆ, ಇಂಡಿವಿಜುವಲ್ ಡಿಫ್ರೆನ್ಸಸ್ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಟೈಮನ್ನು ವೇಸ್ಟ್ ಮಾಡೋದು ಬೇಡ. ಸೊ ದಯಮಾಡಿ ಇವತ್ತು ಯಾರು ಹೊಸದಾಗಿ ನೋಡ್ತಿರೋ ಎಲ್ಲರೂ ಕೂಡಲೇ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಯಾವುದೇ ಹೊಸ ನೋಟಿಫಿಕೇಷನ್ ನಮ್ಮ ವಿಡಿಯೋ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರಬೇಕು ಅಂದರೆ ಮರೀದೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. So let's begins from the question number 52. ಈಗ ನೋಡೋಣ ಈಗ. ಸೊ 52ನೇ ಪ್ರಶ್ನೆಯಿಂದ ವೈಯಕ್ತಿಕ ಭಿನ್ನತೆಗಳ ಸ್ವರೂಪವನ್ನು ಈ ಕೆಳಗಿನ ಯಾವುದರ ಸಹಾಯದಿಂದ ವಿವರಿಸಬಹುದು ಅಂತ. ಮೊದಲನೇದು ಆವೃತ್ತಿ ಬಹುಭುಜಾಕೃತಿ, ಸಾಮಾನ್ಯ ಸಂಭವನೀಯ ವಕ್ರರೇಖೆ, ಸ್ತಂಭರೇಖಾಕೃತಿ, ಆವೃತ್ತಿಯ ಆಲೇಖ ಅಂತಿದೆ. That is option number B ಇದೆಯಲ್ಲ, ಸಾಮಾನ್ಯ ಸಂಭವನೀಯ ವಕ್ರರೇಖೆ, ಇದು ರೈಟ್ ಆನ್ಸರ್ ಆಗುತ್ತೆ 52ನೇದಕ್ಕೆ. ನೆಕ್ಸ್ಟು 53ನೇ ಪ್ರಶ್ನೆ, ಈ ಕೆಳಗಿನ ಯಾವ ಆಲೇಖವು ತಿರುವು ರೇಖೆಯ ಸಂಬಂಧವನ್ನು ಸೂಚಿಸುತ್ತದೆ? ಈ ಕೆಳಗಿನ ಯಾವ ಆಲೇಖವು ತಿರುವು ರೇಖೆಯ ಸಂಬಂಧವನ್ನು ಸೂಚಿಸುತ್ತೆ? ನೋಡಿ ಆಪ್ಷನ್ ಬಿ ಇದೆಯಲ್ಲ ಇಲ್ಲಿ, ಇದು ರೈಟ್ ಆನ್ಸರ್ ಆಗುತ್ತೆ. ಅಂದರೆ ಸೊ ಲಂಬಕೋನದ ಮಧ್ಯ ಬಿಂದುವಿನಿಂದ ಅದು ಹಾಗೆ ಸ್ಟ್ರೈಟಾಗಿ ಮತ್ತು ಬಲಗಕ್ಕೆ ಬಾಗುತ್ತೆ, ಅದು ಬಲಭಾಗಕ್ಕೆ, ಅದನ್ನು ಇಲ್ಲಿ ತಿರುವು ರೇಖೆ ಅಂತ ಹೇಳುವಂಥದ್ದು. ಅದು ಇದರ ಸಂಬಂಧವನ್ನು ಇಲ್ಲಿ ಸೂಚಿಸುತ್ತೆ. ನೋಡಿ ಈ ರೀತಿಯ ಕೆಲವೊಂದು ರೇಖಾತ್ಮಕ ಚಿತ್ರಗಳ ಒಂದು ಪ್ರಶ್ನೆಗಳಿಗೆ ನಿಮಗೆ ವಿಶ್ಲೇಷಣೆಯನ್ನು ಒಂದು ಪ್ರತ್ಯೇಕವಾಗಿ ಒಂದು ವಿಡಿಯೋ ಸೆಷನಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡಿ ಅದನ್ನು ಹೇಳ್ತೀನಿ ನಾನು, ಏನು ತಲೆ ಕೆಡಿಸ್ಕೊಳ್ಬೇಡಿ. ನೆಕ್ಸ್ಟು 54ನೇ ಪ್ರಶ್ನೆ ನೋಡೋಣ ಈಗ. ಕ್ವಶನ್ ನಂಬರ್ 54, ಕೆಳಗಿನ ಯಾವ ಚದುರು ನಕ್ಷೆಯ ಋಣಾತ್ಮಕ ಸಹಸಂಬಂಧವನ್ನು ಸೂಚಿಸುತ್ತೆ? ಕೆಳಗಿನ ಯಾವ ಚದುರು ನಕ್ಷೆಯು ಋಣಾತ್ಮಕ ಸಂಬಂಧವನ್ನು ಹೇಳುತ್ತೆ ಅಂತ. A B C ಡಿಯಲ್ಲಿ ಆಪ್ಷನ್ number A ಇದೆಯಲ್ಲ, ಇದು ಸರಿಯಾದಂಥ ಆನ್ಸರ್ ಆಗುತ್ತೆ. ನೆಕ್ಸ್ಟು ಬುದ್ಧಿಶಕ್ತಿ ಎನ್ನುವುದು ಅಂತ ಹೇಳಿದರೆ ಭಾವನಾತ್ಮಕ ಸಾಮರ್ಥ್ಯ, ಆಲೋಚನಾ ಸಾಮರ್ಥ್ಯ, ಜ್ಞಾನಾತ್ಮಕ ಸಾಮರ್ಥ್ಯ ಮತ್ತು ಚಲನಾ ಸಾಮರ್ಥ್ಯ ಅಂತ ಇದೆ. ಸೊ ಇದಕ್ಕೆ ಜ್ಞಾನಾತ್ಮಕ ಸಾಮರ್ಥ್ಯ ಅಂತಿದೆಯಲ್ಲ, ಇದು ನಾಲೆಡ್ಜ್ಗೆ ಸಂಬಂಧಪಟ್ಟಂಥ ಒಂದು ಮ್ಯಾಟ್ರ್ ಆಗಿರೋದ್ರಿಂದ ಇಂಟೆಲಿಜೆನ್ಸ್ ಅಂತಕ್ಕಂಥದ್ದು ಯಾವಾಗಲೂ ಜ್ಞಾನಾತ್ಮಕ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂಥ ಒಂದು ಕ್ರಿಯೆ ಅದು. ನೆಕ್ಸ್ಟು ಬುದ್ಧಿಶಕ್ತಿಗೆ ಸಂಬಂಧಪಟ್ಟಾಗೆ ಹಲವಾರು ಮನೋವಿಜ್ಞಾನಿಗಳು ಅವ್ರದ್ದೇ ಆದಂಥ ಕೆಲವೊಂದು ವ್ಯಾಖ್ಯಾನವನ್ನು ನೀಡಿದ್ದಾರೆ. ನಿಮಗೆ ಪ್ರಶ್ನೆಯನ್ನು ಯಾವ ರೀತಿ ಕೇಳ್ತಾರೆ ಅಂದರೆ, ಯಾರಾದರೂ ಒಬ್ಬ ಮನೋವಿಜ್ಞಾನಿಯ ವ್ಯಾಖ್ಯಾನವನ್ನು ಕೊಟ್ಬಿಟ್ಟು ಅದನ್ನು ಯಾರು ಹೇಳಿದ್ರು ಅಂತ ಕೇಳ್ತಾರೆ. ಸೊ ಅದೇ ರೀತಿಯಾದಂಥ ಒಂದು ಕ್ವಶನ್ ಇದು. 56ನೇ ಪ್ರಶ್ನೆ, ವ್ಯಕ್ತಿಯು ಉದ್ದೇಶಪೂರ್ವಕವಾಗಿ ವರ್ತಿಸಲು, ತರ್ಕಬದ್ಧವಾಗಿ ಆಲೋಚಿಸಲು ಮತ್ತು ಪರಿಸರದೊಂದಿಗೆ ಪ್ರಭಾವಿತವಾದ ರೀತಿಯಲ್ಲಿ ನಿರ್ವಹಿಸುವ ಒಟ್ಟು ಸಾಮರ್ಥ್ಯವನ್ನು ಅಥವಾ ಸಾಮರ್ಥ್ಯದ ಸಮಷ್ಟಿಯನ್ನು ಬುದ್ಧಿಶಕ್ತಿ ಅಂತ ಕರೀತಾರೆ. ಯಾರು ಹೇಳಿದಿದ್ದನ್ನು? ನೋಡಿ ಇಲ್ಲಿ ಯಾವ ರೀತಿ ನೆನಪು ಮಾಡ್ಕೋಬೇಕು ನೀವು, ಒಂದು ಇಡೀ ಸ್ಟೇಟ್ಮೆಂಟಲ್ಲಿ ಕೆಲವೊಂದು ಕ್ಲೂ ಇರತಕ್ಕಂಥ ಪದಗಳನ್ನು ನೋಡ್ಕೊಳ್ಬೇಕು. ನೋಡಿ ಮೊದಲನೇದು ಯಾವುದು? ತರ್ಕಬದ್ಧ ಆಲೋಚನೆ, ಪರಿಸರದೊಂದಿಗೆ ಪ್ರಭಾವಿತ ಮತ್ತು ಸಾಮರ್ಥ್ಯ ಸಮಷ್ಟಿ. ಈ ಮೂರು ಶಬ್ದಗಳು ಯಾವುದಾದ್ರು ವ್ಯಾಕರಣದಲ್ಲಿ ಬಂದರೆ ಅದು 100% ಡೇವಿಡ್ ವೆಸ್ಲರ್ ಇರತಕ್ಕಂಥ ಒಂದು ವಾಕ್ಯನ ಅಂತ ನೀವೇನು ಮಾಡಬೇಕು ಅದನ್ನು ಸೊ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. So next we will go forward. Next question ಈಗ ಬುದ್ಧಿಶಕ್ತಿ ಎನ್ನುವುದು ಈ ಕೆಳಗಿನ ಯಾವ ರೀತಿಯ ಸಾಮರ್ಥ್ಯವಾಗಿದೆ ಅಂತ ನೆಕ್ಸ್ಟ್ ಕ್ವಶನ್ 57ನೇ ಪ್ರಶ್ನೆ. ಈಗ ಹೊಸ ಸನ್ನಿವೇಶಗಳನ್ನು ಗ್ರಹಿಸುವುದು ಮತ್ತು ಕಲಿಯುವುದು, ಹೊಸ ಸನ್ನಿವೇಶಗಳ ಒಡನೆ ಹೊಂದಾಣಿಕೆ ಮಾಡಿಕೊಳ್ಳುವುದು, ಪ್ರಸ್ತುತ ಸನ್ನಿವೇಶದ ಬಗ್ಗೆ ಆಲೋಚನೆ ಮಾಡುವುದು, ಈ ಮೇಲಿನ ಎಲ್ಲ ಕಾರ್ಯಗಳನ್ನು ಮಾಡುವುದು ಅಂತ ಇದೆ. ಸೊ ಆಪ್ಷನ್ ಡಿ ಇದೆಯಲ್ಲ, ಇದಕ್ಕೆ ರೈಟ್ ಆನ್ಸರ್ ಆಗುತ್ತೆ. ಈ ಮೇಲಿನ ಎಲ್ಲ ಕಾರ್ಯಗಳನ್ನು ಮಾಡುವುದು. ಬುದ್ಧಿಶಕ್ತಿ ಅಂತಕ್ಕಂಥದ್ದು ಕೇವಲ ಒಂದು ವಿಚಾರಕ್ಕೆ ಮಾತ್ರ ಸೀಮಿತವಾಗಿರ್ತಕ್ಕಂಥ ಅದು ಅಂಶ ಅಲ್ಲ. ಅದು ಹೊಸ ಸನ್ನಿವೇಶಗಳನ್ನ ಗ್ರಹಿಸೋದಾಗಿರ್ಬೋದು, ಕಲಿಯೋದಾಗಿರ್ಬೋದು, ಸೊ ಹೊಂದಾಣಿಕೆಯನ್ನು ಮಾಡ್ಕೊಳ್ಳೋದಾಗಿರ್ಬೋದು, ಆಲೋಚನೆ ಮಾಡಿರ್ಬೋದು, ಎಲ್ಲದರ ಮಿಶ್ರಣವಾಗಿರುತ್ತೆ ಇದು. ನೆಕ್ಸ್ಟ್ 58ನೇದು, ಅಮೂರ್ತ ಚಿಂತನಾ ಸಾಮರ್ಥ್ಯ ಮತ್ತು ಅನುಭವಗಳಿಂದ ಕಲಿಯುವ ಸಾಮರ್ಥ್ಯವನ್ನು ಏನಂತ ಕರೆಯುತ್ತಾರೆ? 100% ಆಪ್ಷನ್ ಸಿ ಅದು. ಅಮೂರ್ತ ಚಿಂತನಾ ಸಾಮರ್ಥ್ಯ ಮತ್ತು ಅನುಭವಗಳಿಂದ ಕಲಿತಕ್ಕಂಥ ಸಾಮರ್ಥ್ಯವನ್ನು ಬುದ್ಧಿಶಕ್ತಿ ಅಂತ ಇಲ್ಲಿ ಕರೆಯೋದು. ಸೊ ನೆಕ್ಸ್ಟು ಕ್ವಶನ್ ನಂಬರ್ 59 ನೋಡೋಣ ಈಗ. It is ನಿಗಮನಾತ್ಮಕ ಚಿಂತನೆ ಅಂದರೆ ಏನು ಅಂತ. ನಿಗಮನಾತ್ಮಕ ಚಿಂತನೆ ಅಂದರೆ ಸಾಮಾನ್ಯತೆಯಿಂದ ನಿರ್ದಿಷ್ಟತೆಯೆಡೆಗೆ ಸಾಗುವ ಜ್ಞಾನಾತ್ಮಕತೆ, ನಿರ್ದಿಷ್ಟತೆಯಿಂದ ಸಾಮಾನ್ಯತೆಯೆಡೆಗೆ, ನಿರ್ದಿಷ್ಟತೆಯಿಂದ ನಿರ್ದಿಷ್ಟತೆಯೆಡೆಗೆ, ಸಾಮಾನ್ಯತೆಯಿಂದ ಸಾಮಾನ್ಯತೆಯೆಡೆಗೆ ಸಾಗ್ತಕ್ಕಂಥ ಜ್ಞಾನಾತ್ಮಕತೆ. ತೀರಾ ಗೊಂದಲಕ್ಕೀಡಾಗಬೇಡಿ ಈ ಪ್ರಶ್ನೆಯನ್ನು ಕೇಳಿದ್ರೆ. ನಿಗಮನಾತ್ಮಕ ಚಿಂತನೆ ಅಂದರೆ ಸಾ ಮತ್ತು ನೀ ಅಂತ ಎರಡು ಪದಗಳನ್ನ ನೆನ್ಪಿಟ್ಕೊಬೇಡಿ. ಸಾ ಮತ್ತು ನೀ ಅಂದರೆ ಸಾಮಾನ್ಯತೆಯಿಂದ ನಿರ್ದಿಷ್ಟತೆಯೆಡೆಗೆ ಸಾಗ್ತಕ್ಕಂಥ ಜ್ಞಾನಾತ್ಮಕತೆ. ಸೊ ಎಲ್ಲಿದೆ ಅದು? ಆಪ್ಷನ್ ಎ ಇಲ್ಲಿದೆ, ಹಾಗಾಗಿ ಇದು ರೈಟ್ ಆನ್ಸರು. ನೆಕ್ಸ್ಟು, ವ್ಯಕ್ತಿಯ ಅಮೂರ್ತ ಆಲೋಚನಾ ಶಕ್ತಿಯೇ ಬುದ್ಧಿಶಕ್ತಿ ಅಂತ ಹೇಳಿದಂಥ ಮನಃಶಾಸ್ತ್ರಜ್ಞ. ನೋಡಿ, ಮತ್ತೊಬ್ಬ ಮನಃಶಾಸ್ತ್ರಜ್ಞನ ಒಂದು ವ್ಯಾಖ್ಯಾನ ಇದು, ಯಾರು ಹೇಳಿದ್ರು ಅಂತ. ಈಗ ವ್ಯಕ್ತಿಯ ಅಮೂರ್ತ ಆಲೋಚನಾ ಶಕ್ತಿಯೇ ಬುದ್ಧಿಶಕ್ತಿ ಅಂತ ಹೇಳಿದ ಯಾರು ಇಲ್ಲಿ? 60ನೇ ಪ್ರಶ್ನೆ, that is ಟರ್ಮನ್ ಅಂತಕ್ಕಂಥ ಮನೋವಿಜ್ಞಾನಿ ಹೇಳಿದಂಥ ಒಂದು ವ್ಯಾಖ್ಯಾನ ಇದು. ಸೊ ಆಲೋಚನೆ, ತಾರ್ಕಿಕತೆ, ನಿರ್ಧಾರ ಕೈಗೊಳ್ಳುವಿಕೆ, ಸ್ಮೃತಿ, ಸಮಸ್ಯೆ ಪರಿಹಾರ ಇವುಗಳನ್ನು ಒಳಗೊಳ್ತಕ್ಕಂಥ ಚಟುವಟಿಕೆಯನ್ನು ಸೊ ಯಾವ ರೀತಿ ಕರೀತಾರೆ ಅಂತ. ಪರಿಕಲ್ಪನೆ, ಜ್ಞಾನಾತ್ಮಕತೆ, ಅಭಿಜ್ಞಾನ, ತಾರ್ಕಿಕತೆ ಅಂತ. ಸೊ ಆಪ್ಷನ್ ಬಿ ಇದೆಯಲ್ಲ ರೈಟ್ ಆನ್ಸರ್ ಇದಕ್ಕೆ, ಜ್ಞಾನಾತ್ಮಕತೆ. ಅದನ್ನು ಜ್ಞಾನ ಗ್ರಹಿಕೆ ಅಂತಲೂ ಕೂಡ ಕರೆಯುವುದುಂಟು. ಅದನ್ನು ಮಾನಸಿಕ ವಯಸ್ಸಿನ ಪರಿಕಲ್ಪನೆಯನ್ನು ರೂಪಿಸಿದವರು, it is very important ಇದು. ಮಾನಸಿಕ ವಯಸ್ಸಿನ ಪರಿಕಲ್ಪನೆಯನ್ನು ಯಾರು ರೂಪಿಸಿದ್ರು ಅಂದರೆ ಆಲ್ಫ್ರೆಡ್ ಬೀನೆ. ಇದು ಸರಿಯಾದಂಥ ಉತ್ತರ. ನೋಡಿ, ಇಲ್ಲಿ ಮಾನಸಿಕ ವಯಸ್ಸು ಅಂದರೆ ಬೇರೆ ಆಗುತ್ತೆ, ಬುದ್ಧಿಶಕ್ತಿ ಸೂಚ್ಯಾಂಕ ಪರಿಕಲ್ಪನೆ ರೂಪಿಸಿದವರು ಯಾರು ಅಂದರೆ ಅದಕ್ಕೆ ಆನ್ಸರ್ ಬೇರೆ. ಇಲ್ಲಿ ಕನ್ಫ್ಯೂಸ್ ಆಗಬೇಡಿ, ಸರಿಯಾಗಿ ನೀವು ಅದನ್ನು ಅರ್ಥ ಮಾಡ್ಕೊಳ್ಬೇಕಿಲ್ಲಿ. So we will go forward. 63ನೇ ಪ್ರಶ್ನೆ ನೋಡೋಣ ಈಗ. ಬುದ್ಧಿಶಕ್ತಿ ಸೂಚ್ಯಾಂಕದ ಪರಿಕಲ್ಪನೆಯನ್ನು ಮೊದಲು ಯಾರು ನೀಡ್ತಾರೆ ಅಂತ. That is ಇಲ್ಲಿಗೆ ಇದಕ್ಕೆ ಆನ್ಸರ್ ಬಂದು 63ನೇದಕ್ಕೆ ವಿಲಿಯಂ ಸ್ಟರ್ನ್ ಅಂತ. ನೋಡಿ, ಮಾನಸಿಕ ವಯಸ್ಸಿನ ಪರಿಕಲ್ಪನೆ ರೂಪಿಸಿದವರು ಬೀನೆ. ಬುದ್ಧಿಶಕ್ತಿ ಸೂಚ್ಯಾಂಕದ ಪರಿಕಲ್ಪನೆ ನೀಡಿದವರು ಯಾರಪ್ಪ ಅಂದರೆ ವಿಲಿಯಂ ಸ್ಟರ್ನ್ ಅಂತ. 64ನೇದೀಗ ಮಗುವಿನ ಮಾನಸಿಕ ವಯಸ್ಸು, MA ಅಂದರೆ ಮಗುವಿನ ಮಾನಸಿಕ ವಯಸ್ಸು ಅಂತ. ಈ ಕೆಳಗಿನ ಯಾವುದರ ಅಳತೆಯನ್ನು ಅದು ಸೂಚಿಸುತ್ತೆ ಅಂತ. ಮಾನಸಿಕ ಪರಿಪಕ್ವತೆಯ ಮಟ್ಟ, ಮಾನಸಿಕ ಬೆಳವಣಿಗೆಯ ವೇಗ, ಸಮವಯಸ್ಕರೊಂದಿಗೆ ಹೋಲಿಸಿದಾಗ ಕಂಡುಬರ್ತಕ್ಕಂಥ ಬೌದ್ಧಿಕ ಮಟ್ಟ, ಪ್ರತಿಭಾನ್ವಿತೆಯ ಮಟ್ಟ ಅಂತಿದೆ. ಸೊ ಆಪ್ಷನ್ ಎ ಇದೆಯಲ್ಲ ಈ ಒಂದು ಪ್ರಶ್ನೆಗೆ ಅದು ಸರಿಯಾದಂಥ ಉತ್ತರ ಆಗುತ್ತೆ. MA ಅಂತಕ್ಕಂಥದ್ದು ಯಾವುದನ್ನು ಅಳತೆ ಮಾಡುತ್ತೆ ಅಂದರೆ ಭಾಳ ಪ್ರಮುಖವಾಗಿ ಮಾನಸಿಕ ಪರಿಪಕ್ವತೆಯ ಮಟ್ಟ ಅಂತ. ಪ್ರತಿಯೊಂದು ಮಗುವಿನ ಅಥವಾ ಮಕ್ಕಳ ಮಾನಸಿಕ ಒಂದು ಪರಿಪಕ್ವತೆಯ ಮಟ್ಟವನ್ನು ಅದು ಮೆಜರ್ ಮಾಡುತ್ತೆ MA ಅಂತಕ್ಕಂಥದ್ದು. ನೆಕ್ಸ್ಟು, 65ನೇ ಪ್ರಶ್ನೆ ಈಗ, ಬುದ್ಧಿಶಕ್ತಿ ಪ್ರಭಾವಿತವಾಗಿರುವುದು ಈ ಕೆಳಗಿನ ಯಾವುದರಿಂದ ಅಂತ. ಬುದ್ಧಿಶಕ್ತಿ ಪ್ರಭಾವಿತವಾಗಿರುವುದು ಈ ಕೆಳಗಿನ ಯಾವುದರಿಂದ ಅಂತ ಇದೆ. ಅನುವಂಶೀಯ ಅಂಶಗಳು, ಪರಿಸರದ ಅಂಶಗಳು, ಅಂಗಾಂಗಗಳ ಅಂಶಗಳಿಂದ, ಅನುವಂಶೀಯ ಹಾಗೂ ಪರಿಸರದ ಎರಡೂ ಅಂಶಗಳಿಂದ ಅಂತ. ನೋಡಿ, ಆಪ್ಷನ್ ಡಿ ಇದೆಯಲ್ಲ, ಅನುವಂಶೀಯ ಹಾಗೂ ಪರಿಸರದ ಎರಡೂ ಅಂಶಗಳಿಂದ ಬುದ್ಧಿಶಕ್ತಿ ಅಂತಕ್ಕಂಥದ್ದು ಪ್ರಭಾವಿತವಾಗಿರುತ್ತೆ. So let's move on the question number 66. ಬುದ್ಧಿಶಕ್ತಿ ತುಂಬ ವೇಗವಾಗಿ ವಿಕಾಸಗೊಳ್ಳುವ ಹಂತ ಅಂತಿದೆ. ಬುದ್ಧಿಶಕ್ತಿ ಅಂತಕ್ಕಂಥದ್ದು ತುಂಬ ವೇಗವಾಗಿ ವಿಕಾಸಗೊಳ್ಳುವ ಹಂತ, ಯಾವ ಸ್ಟೇಜಲ್ಲಿ ಇಂಟೆಲಿಜೆಂಟ್ ಕ್ವಶಂಟು ಬಹಳ ವೇಗವಾಗಿ ಇಲ್ಲಿ ಸಾಗುತ್ತೆ ಅಂತ. ಶೈಶವ, ಬಾಲ್ಯಾವಸ್ಥೆ, ವಯಸ್ಕತನ ಮತ್ತು ಮಧ್ಯ ವಯಸ್ಸು ಅಂತ ಇದೆ. The answer is option B ಇದೆಯಲ್ಲ, ಬಾಲ್ಯಾವಸ್ಥೆ, ಇದು ಇದಕ್ಕೆ ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟು 67ನೇ ಪ್ರಶ್ನೆ, IQವನ್ನು ಈ ಕೆಳಕಂಡ ಯಾವ ಫಾರ್ಮುಲಾದಿಂದ ಕಂಡುಹಿಡಿಯಬಹುದಾಗಿದೆ? ನೋಡಿ, ನಾವು ಏನನ್ನ ಫಸ್ಟು ಕಂಡುಹಿಡಿಯಬೇಕು ಅದನ್ನು ಯಾವಾಗಲೂ ಅದನ್ನು ಎಡಭಾಗದಲ್ಲಿ ಬರ್ಕೋಬೇಕಾಗುತ್ತೆ. ನೀವು IQವನ್ನು ಕಂಡುಹಿಡಿಯಬೇಕು ಅಂದರೆ IQವನ್ನು ಲೆಫ್ಟಲ್ಲಿ ಬರ್ಕೊಳ್ಬೇಕು, MA ಕಂಡುಹಿಡಿಯಬೇಕು ಅಂದರೆ MA ಲೆಫ್ಟಲ್ಲಿ ಬರುತ್ತೆ, CA ಬೇಕು ಅಂದರೆ CAನ ಎಡಭಾಗದಲ್ಲಿ ಬರ್ಕೊಳ್ಬೇಕು. ಸೊ ನಮಗೆ ಇಲ್ಲಿ ಬೇಕಿರೋದೇನು ಈ ಕ್ವಶನ್ನು, IQವನ್ನು ಕಂಡುಹಿಡಿಯಲಿಕ್ಕೆ ಬಳಸ್ತಕ್ಕಂಥ ಒಂದು ಫಾರ್ಮುಲಾ. 4 ಆಪ್ಷನ್ ಇದೆ. ಮೊದಲನೇದು ಬಂದು IQ equals ದೈಹಿಕ ವಯಸ್ಸು ಡಿವೈಡ್ ಬೈ ಮಾನಸಿಕ ವಯಸ್ಸು into 100. Option B IQ equals ಮಾನಸಿಕ ವಯಸ್ಸು ಡಿವೈಡ್ ಬೈ ದೈಹಿಕ ವಯಸ್ಸು into 100. Option C IQ equals ದೈಹಿಕ ವಯಸ್ಸು ಡಿವೈಡ್ ಬೈ ಮಾನಸಿಕ ವಯಸ್ಸು. ಆಪ್ಷನ್ ಡಿ IQ equals ಮಾನಸಿಕ ವಯಸ್ಸು ಡಿವೈಡ್ ಬೈ ದೈಹಿಕ ವಯಸ್ಸು ಅಂತಿದೆ. 100% ಆಪ್ಷನ್ ಬಿ ಇದೆಯಲ್ಲ ನೋಡಿ ಇಲ್ಲಿ, IQ equals MA divide by ದೈಹಿಕ ವಯಸ್ಸು ಇಂಟು 100 ಅಂತ. IQ equals MA, ನೋಡಿ ಮಾನಸಿಕ ವಯಸ್ಸು ಅಂದರೆ ನೋಡಿ ರೈಟ್ ಸೈಡಲ್ಲಿ ಹಾಕ್ತೀನಿ MA, ದೈಹಿಕ ವಯಸ್ಸು CA, so into 100 ಆಗುತ್ತೆ ಅದು, ಅದ್ರ ಮುಂದೆ ಇಂಟು 100 ಹಾಕೊಳ್ಬೇಕು. ಸೊ ಆಪ್ಷನ್ ಬಿ ಇದಕ್ಕೆ ರೈಟ್ ಆನ್ಸರ್ ಆಗುತ್ತೆ. So next and we will go forward the question number 68. ಬೀನೆಯು ಒಬ್ಬ ಯಾವ ದೇಶದ ವಿಜ್ಞಾನಿ ಅಂತ? Alfred Binet, that is French, German, English, American ಅಂತಿದೆ. The right answer is Binet ಅಂತಕ್ಕಂಥ ಒಬ್ಬ ಫ್ರೆಂಚ್ ದೇಶದ ಮನೋವಿಜ್ಞಾನಿ ಅಂತ. ಬುದ್ಧಿಶಕ್ತಿಯನ್ನು ಅಳೆಯಲು ಕ್ರಮಬದ್ಧವಾದ ಪರೀಕ್ಷೆಗಳನ್ನು ಮೊಟ್ಟ ಮೊದಲು ರೂಪಿಸುವಂತ, ಬುದ್ಧಿಶಕ್ತಿಯನ್ನು ಅಳೆಯಲು ಕ್ರಮಬದ್ಧವಾದ ಪರೀಕ್ಷೆಗಳನ್ನು ಮೊಟ್ಟ ಮೊದಲು ರೂಪಿಸಿದವರು ಯಾರಪ್ಪ ಅಂದರೆ 69ನೇ ಪ್ರಶ್ನೆ, that is Binet, Alfred Binet for the very first time ಕ್ರಮಬದ್ಧವಾದ ಒಂದು ಪರೀಕ್ಷೆಯನ್ನು ರೂಪಿಸಿದವನು, ಇಂಟೆಲಿಜೆನ್ಸನ್ನು IQವನ್ನು ಅಳತೆ ಮಾಡಲಿಕ್ಕೆ. ನೆಕ್ಸ್ಟು ಕ್ವಶನ್ ನಂಬರ್ 70ಲಿ ನೋಡಿ, ಇದೊಂದು ಭಾಳ ವಿಶೇಷವಾದಂಥ ಪ್ರಶ್ನೆ ಇದು. ಆಲ್ಫ್ರೆಡ್ ಬೀನೆ ತನ್ನ ಇನ್ನೊಬ್ಬ ಸಹಚರನೊಂದಿಗೆ, ಬೇಕಾದ್ರೆ ಫ್ರೆಂಡ್ ಅಂತ ಅರ್ಥ ಮಾಡ್ಕೊಳ್ಳಿ ನೀನು, ಆಲ್ಫ್ರೆಡ್ ಬೀನೆ ಅಂತಕ್ಕಂಥ ಒಬ್ಬ ಮನೋವಿಜ್ಞಾನಿ, ಅಂದರೆ ಬುದ್ಧಿಶಕ್ತಿಯ ಮಾನಸಿಕ ವಯಸ್ಸು ಅಂತಕ್ಕಂಥ ಪರಿಕಲ್ಪನೆಯನ್ನು ರೂಪಿಸಿದವನು, ಅವನು ಇನ್ನೊಬ್ಬ ಸಹಚರನ ಜೊತೆ ಸೇರಿಕೊಂಡು ಸುಮಾರು 80 ಪ್ರಶ್ನೆಗಳ ಬುದ್ಧಿಶಕ್ತಿ ಮಾಪನವನ್ನು ರೂಪಿಸ್ತಾನೆ. ಅವುಗಳನ್ನು ಸರಳತೆಯಿಂದ ಕ್ಲಿಷ್ಟತೆಯೆಡೆಗೆ ಜೋಡಿಸ್ತಾನೆ ಅಂತ, ಫ್ರಮ್ ಸಿಂಪ್ಲಿಸಿಟಿ ಟು ಡಿಫಿಕಲ್ಟಿ ಅಂತ. ಸೊ ಯಾರ ಜೊತೆ ಸೇರಿಕೊಂಡು ಆತ ಇದನ್ನು ರೂಪಿಸ್ತಾನೆ ಅಂತ, ಯಾರು ಫ್ರೆಂಡು ಅಂತ, ಗಾಲ್ಟನ್ನು, ಸೈಮನ್ನು, ಟರ್ಮನ್ನು ಮತ್ತು ಮೆರಿಲ್ ಅಂತ ಇದೆ. ನೋಡಿ, ಆಪ್ಷನ್ ಬಿ ಇದೆಯಲ್ಲ, that is Simon ಅಂತ, ಇದು ಇದಕ್ಕೆ ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು 71ನೇ ಪ್ರಶ್ನೆ ನೋಡೋಣ ಈಗ. ಬೀನೆ ರೂಪಿಸಿದ ಬುದ್ಧಿಶಕ್ತಿ ಪರೀಕ್ಷೆಯನ್ನು ಮೊದಲನೇ ಬಾರಿಗೆ ಪರಿಷ್ಕಾರ ಮಾಡಿದ್ರು ಅಂತ. ಬೀನೆ ರೂಪಿಸಿದಂಥ ಬುದ್ಧಿಶಕ್ತಿ ಪರೀಕ್ಷೆಯನ್ನು ಮೊಟ್ಟ ಮೊದಲ ಬಾರಿಗೆ ಪರಿಷ್ಕರಿಸಲು ಯಾರು ಅಂತ? ವೆಸ್ಲರು, ಟರ್ಮನ್ನು, ಗಿಲ್ಫೋರ್ಡು ಮತ್ತು ರೇವನ್ ಅಂತ. The answer is option B ಇದೆಯಲ್ಲ, ಇದಕ್ಕೆ 71ನೇ ಪ್ರಶ್ನೆಗೆ ಟರ್ಮನ್ನು ಇದು ರೈಟ್ ಆನ್ಸರ್ ಆಗುತ್ತೆ. ಈ ಕೆಳಗಿನವುಗಳಲ್ಲಿ ಯಾವುದು ವೈಯಕ್ತಿಕ ಬುದ್ಧಿಶಕ್ತಿ ಪರೀಕ್ಷೆಗೆ ಉದಾಹರಣೆಯಾಗಿದೆ ಅಂತ. ಈ ಕೆಳಗಿನವುಗಳಲ್ಲಿ ಯಾವುದು ವೈಯಕ್ತಿಕ ಪರೀಕ್ಷೆಗೆ ಉದಾಹರಣೆಯಾಗಿದೆ? ಸ್ಟಾನ್ಫೋರ್ಡ್ ಬಿನೆ ಪರೀಕ್ಷೆ, ಓಟಿಸ್ ಪರೀಕ್ಷೆ, ಆರ್ಮಿ ಆಲ್ಫಾ ಮತ್ತು ಆರ್ಮಿ ಬೀಟಾ ಅಂತ. So the right answer is the 72 ಕ್ವಶನ್ಗೆ ಅಂದರೆ that is Stanford ಬಿನೆ ಪರೀಕ್ಷೆ, ಇದು ವೈಯಕ್ತಿಕ ಬುದ್ಧಿಶಕ್ತಿ ಪರೀಕ್ಷೆಗೆ ಎಕ್ಸಾಂಪಲ್ ಆಗುತ್ತೆ. ಸೊ 73ನೇ ಪ್ರಶ್ನೆ ಈಗ, ಮಕ್ಕಳಿಗಾಗಿ ಮೊಟ್ಟ ಮೊದಲ ಬುದ್ಧಿಶಕ್ತಿ ಪರೀಕ್ಷೆಯನ್ನು ರೂಪಿಸಿದಂಥ ಮನೋವಿಜ್ಞಾನಿ ಯಾರು ಅಂತ. ಮಕ್ಕಳಿಗಾಗಿ for the very first time ಮೊಟ್ಟ ಮೊದಲ ಬುದ್ಧಿಶಕ್ತಿ ಪರೀಕ್ಷೆಯನ್ನು ರೂಪಿಸಿದಂಥ ಮನೋವಿಜ್ಞಾನಿ ಟರ್ಮನ್, ಬೀನೆ, ಥರ್ಸ್ಟೋನ್ ಮತ್ತು ಗಾಲ್ಟನ್, 4 ಆಪ್ಷನ್ ಇದೆ. 73ನೇದಕ್ಕೆ that is Alfred ಬೀನೆ ಇದೆಯಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು PMTಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ, that is progressive matrix test ಅಂತಾರೆ ಇದನ್ನು. ಪ್ರಗತಿಶೀಲ ಮಾತೃಕೆಗಳ ಪರೀಕ್ಷೆಯ ಕರ್ತರು ಯಾರು ಅಂತ, ಯಾರು ಇದನ್ನು ಫಸ್ಟು ಸ್ಟಾರ್ಟ್ ಮಾಡೋದು ಅಂತ. ರೇವನ್, ಶ್ರೀಮಾಲಿ, ಬೀನೆ ಮತ್ತು ಜೆಲೋಟಾ ಅಂತ ಇದೆ. 74ನೇದಕ್ಕೆ that is option A ಇದೆಯಲ್ಲ, ರೇವನ್ ಅಂತ, ಇದು ಸರಿಯಾದಂಥ ಉತ್ತರ ಆಗುತ್ತೆ. ಸೊ 75ನೇ ಪ್ರಶ್ನೆ ನೋಡೋಣ ಈಗ. ಈ ಕೆಳಗಿನ ಯಾವ ಬುದ್ಧಿಶಕ್ತಿ ಪರೀಕ್ಷೆಯು ಅನಕ್ಷರಸ್ಥರಿಗೆ ಸೂಕ್ತವಲ್ಲ ಅಂತ. ಅನಕ್ಷರಸ್ಥರಿಗೆ ಸೂಕ್ತವಲ್ಲದ ಒಂದು IQ test ಯಾವುದು ಅಂತ ಹೇಳ್ಬೇಕಿಲ್ಲಿ. ಸ್ಟಾನ್ಫೋರ್ಡ್ ಬಿನೆ ಬುದ್ಧಿಶಕ್ತಿ ಪರೀಕ್ಷೆ, ಭಾಟಿಯಾರವರ ಕಾರ್ಯಸಾಮರ್ಥ್ಯ ಬ್ಯಾಟ್ರಿ, ಕೆಟಲ್ ಕಲ್ಚರ್ ಫೇರ್ ಪರೀಕ್ಷೆ, ರೇವನ್ ರವರ ಪ್ರೋಗ್ರೆಸಿವ್ ಮ್ಯಾಟ್ರಿಕ್ಸ್ ಅಂತ ಇದೆ. That is option A ಇದೆಯಲ್ಲ, 75ನೇದಕ್ಕೆ ಸ್ಟ್ಯಾನ್ಫೋರ್ಡ್ ಬಿನೆ ಬುದ್ಧಿಶಕ್ತಿ ಪರೀಕ್ಷೆ ಇದು ರೈಟ್ ಆನ್ಸರ್ ಆಗುತ್ತೆ ಇದಕ್ಕೆ. So we will go forward again. Question number 76. Stanford ಬುದ್ಧಿಶಕ್ತಿ ಸ್ಟ್ಯಾನ್ಫೋರ್ಡ್ ಬಿನೆ ಪರೀಕ್ಷೆ ಈ ಕೆಳಗಿನ ಯಾವ ವಯೋಮಾನದವರ ಬುದ್ಧಿಶಕ್ತಿಯನ್ನು ಅಳೆಯಲು ಸಹಾಯಕವಾಗಿದೆ ಅಂತ. ಅಂದರೆ ಏಜ್ ಕ್ರೈಟೀರಿಯಾ ಯಾವುದು ಅಂತ. ಈ ಸ್ಟ್ಯಾನ್ಫೋರ್ಡ್ ಬಿನೆ ಅಂತಕ್ಕಂಥ ಒಂದು ಏನು IQ test ಇದೆ, ಸೊ ಇದು ಯಾವ ಒಂದು ಏಜ್ಡ್ ಪರ್ಸನನ್ನು ಅಳತೆ ಮಾಡಲಿಕ್ಕೆ ಸಹಾಯಕವಾಗಿದೆ ಅಂದರೆ ಯಾವ ಏಜಲ್ಲಿ ಇದು ಅಳತೆ ಮಾಡಲಿಕ್ಕೆ ಸೂಕ್ತವಾಗಿರ್ತಕ್ಕಂಥ ಒಂದು ಟೆಸ್ಟ್ ಅಂತ ಇದು. ಸೊ 3ರಿಂದ 13, 4ರಿಂದ 14, 3ರಿಂದ 14, 3ರಿಂದ 16 ಅಂತ ಇದೆ. ಸೊ 76ನೇದಕ್ಕೆ ಆಪ್ಷನ್ ಸಿ ಇದೆಯಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ. ಆಪ್ಷನ್ ಸಿ ಇದೆಯಲ್ಲ 76, it is going to be right answer of this 76 question. So next ನಾವು we are in 77. ಬುದ್ಧಿಶಕ್ತಿ ಪರೀಕ್ಷೆಯಲ್ಲಿ ಭಾಷೆಯನ್ನು ಬಳಸದಿದ್ದರೆ ಅಂತಹ ಪರೀಕ್ಷೆಯನ್ನು ಏನಂತ ಹೇಳ್ತೀವಿ ಅಂತ. ಭಾಷೆಯನ್ನು ಬಳಸದ ಬುದ್ಧಿಶಕ್ತಿ ಪರೀಕ್ಷೆಯನ್ನು ನಾವು ಏನಂತ ಕರಿತೀವಿ ಅಂತ ಇದೆ. ಸೊ ಇಲ್ಲಿಗೆ ಬ್ಲ್ಯಾಂಕ್ ಫಿಲ್ ಮಾಡಬೇಕು. ಕಾರ್ಯಾತ್ಮಕ ಪರೀಕ್ಷೆ, ಕಾರ್ಯಾತ್ಮಕವಲ್ಲದ ಪರೀಕ್ಷೆ, ಶಾಬ್ದಿಕ ಪರೀಕ್ಷೆ ಮತ್ತು ಸಂಖ್ಯಾ ಪರೀಕ್ಷೆ ಅಂತ ಇದೆ. 77ನೇದಕ್ಕೆ that is ಕಾರ್ಯಾತ್ಮಕ ಪರೀಕ್ಷೆ ರೈಟ್ ಆನ್ಸರ್ ಆಗುತ್ತೆ. ಕ್ವಶನ್ ನಂಬರ್ 78, ಮನುಷ್ಯನ ಚಿತ್ರ ಬರೆಯುವ ಪರೀಕ್ಷೆ ಅಂತ. ಇದನ್ನು ಸಾಮಾನ್ಯವಾಗಿ ಕೆಳಗಿನ ಯಾರ ಬುದ್ಧಿಶಕ್ತಿಯನ್ನು ಅಳೆಯಲು ಬಳಸುತ್ತಾರೆ? ಮನುಷ್ಯನ ಚಿತ್ರ ಬರೆಯುವ ಪರೀಕ್ಷೆಯನ್ನು ಸಾಮಾನ್ಯವಾಗಿ ಈ ಕೆಳಗಿನ ಯಾರ ಬುದ್ಧಿಶಕ್ತಿಯನ್ನು ಅಳೆಯಲು ಬಳಸುತ್ತಾರೆ? ಮಕ್ಕಳು, ಮಾನಸಿಕ ನ್ಯೂನತೆಯುಳ್ಳ ವ್ಯಕ್ತಿಗಳು, ವಯಸ್ಕರು, ಎ ಮತ್ತು ಬಿ ಇಬ್ಬರದು ಅಂತ. ಮಕ್ಕಳು, ಮಾನಸಿಕ ನ್ಯೂನತೆಯುಳ್ಳ ವ್ಯಕ್ತಿಗಳು, ವಯಸ್ಕರು, ಎ ಮತ್ತು ಬಿ ಇಬ್ಬರದು ಅಂತಿದೆ. 78 that is option D ಇದೆಯಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ, ಎ ಮತ್ತು ಬಿ ಅಂತ. ಸೊ ಎ ಅಂದರೆ ಮಕ್ಕಳು, ಬಿ ಅಂದರೆ ಮಾನಸಿಕ ನ್ಯೂನತೆಯುಳ್ಳ ಮಕ್ಕಳು ಅಂತ. ಅವೆರಡು ಉತ್ತರಗಳು ಸರಿಯಾಗುತ್ತೆ. ಅವೆರಡು ಉತ್ತರಗಳನ್ನು ಕ್ಲಬ್ ಮಾಡಿ ಆಪ್ಷನ್ ಡಿ ಅಲ್ಲಿ ಎ ಮತ್ತು ಬಿ ಅಂತ ಹೇಳಿದರೆ, ಹಾಗಾಗಿ ಆಪ್ಷನ್ ಡಿ ಇದಕ್ಕೆ ಸರಿಯಾದಂಥ ಆನ್ಸರ್ ಆಗುತ್ತೆ. So we will go forward. Question number 79, ಕಾರ್ಯಾತ್ಮಕ ಪರೀಕ್ಷಣವೆಂದರೆ ಏನು ಅಂತ. ಕಾರ್ಯಾತ್ಮಕ ಪರೀಕ್ಷಣವೆಂದರೆ ಅದು ಭಾಷೆಯನ್ನು ಉಪಯೋಗ ಮಾಡುತ್ತೆ, ಭಾಷೆಯನ್ನು ಉಪಯೋಗ ಮಾಡಲ್ಲ, ವಿಶೇಷ ಸಾಮರ್ಥ್ಯ ಅಳೆಯುತ್ತೆ, ಯಾಂತ್ರಿಕ ಸಾಮರ್ಥ್ಯವನ್ನು ಅಳೆಯುತ್ತೆ ಅಂತ ಇದೆ. 79ನೇದಕ್ಕೆ that is ಲ್ಯಾಂಗ್ವೇಜನ್ನು ಬಳಸ್ತಿರತಕ್ಕಂಥ ಒಂದು ಪರೀಕ್ಷಣ ಅದು. ಯಾವುದು? ಕಾರ್ಯಾತ್ಮಕ ಪರೀಕ್ಷಣ ಅಂತಂದರೆ. ಮೊದಲ ಸಮೂಹ ಬುದ್ಧಿಶಕ್ತಿ ಪರೀಕ್ಷೆ ಯಾವುದು ಅಂತ, the first group IQ test ಯಾವುದು ಅಂತ ಹೇಳಿದ್ದಾರೆ. ಸೊ ಇದು ಯಾವುದಪ್ಪ ಅಂದರೆ that is 80ನೇ ಪ್ರಶ್ನೆಗೆ ಆರ್ಮಿ ಆಲ್ಫಾ ಅಂತ. ಈ ಆರ್ಮಿ ಆಲ್ಫಾ ಅಂತಕ್ಕಂಥದ್ದು ಮೊದಲ ಸಮೂಹ ಬುದ್ಧಿಶಕ್ತಿ ಪರೀಕ್ಷೆಯಾಗಿದೆ. ನೆಕ್ಸ್ಟು 81ನೇ ಪ್ರಶ್ನೆ ಭಾಳ ಸ್ವಲ್ಪ ವಿಭಿನ್ನವಾದಂಥ ಒಂದು ಪ್ರಶ್ನೆಯಾಗಿದೆ, ಬಟ್ ತೊಂದರೆ ಇಲ್ಲ, ಓದ್ಕೊಳ್ಳೋಣ ಅದನ್ನು. ಒಂದೇ ವಯಸ್ಸಿನ ಇಬ್ಬರು ಮಕ್ಕಳು ಒಂದೇ ಡ್ಯಾಶ್ ಹೊಂದಿರುತ್ತಾರೆ ಅಂತಿದೆ ಇಲ್ಲಿ. ಬುದ್ಧಿಶಕ್ತಿ ಸೂಚ್ಯಾಂಕ, ಮಾನಸಿಕ ವಯಸ್ಸು, ದೈಹಿಕ ವಯಸ್ಸು, ಸಂವೇಗಾತ್ಮಕ ಸೂಚ್ಯಾಂಕ ಇದೆ. ಒಂದೇ ವಯಸ್ಸಿನ ಇಬ್ಬರು ಮಕ್ಕಳು, ಈಗ ಸೇರಿಸ್ಕೊಂಡು ಓದ್ಕೊಳ್ಳೋಣ. ಒಂದೇ ವಯಸ್ಸಿನ ಇಬ್ಬರು ಮಕ್ಕಳು ಒಂದೇ ದೈಹಿಕ ವಯಸ್ಸನ್ನು ಹೊಂದಿರುತ್ತಾರೆ ಆಲ್ಮೋಸ್ಟ್ ಅವರು, ಆಯಿತಾ. ನೆಕ್ಸ್ಟು ಪ್ಯಾಟ್ರನ್ ರೆಕಗ್ನಿಷನ್ಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಇದೆ ಇಲ್ಲಿ. ಅಂದರೆ ಬ್ರೈನ್ಗೆ ಮಿದುಳಿನ ಯಾವ ಭಾಗ ವಿನ್ಯಾಸ ಗುರುತು ಹಿಡಿಯುವಿಕೆಗೆ ಸಂಬಂಧಪಟ್ಟಿದೆ ಅಂತ. ಮಿದುಳಿನ ಯಾವ ಭಾಗ ವಿನ್ಯಾಸ ಗುರುತು ಹಿಡಿಯುವಿಕೆಗೆ ಸಂಬಂಧಪಟ್ಟಿದೆ? ಮಿದುಳಿನ ಎಡಗೋಳಾರ್ಧ, ಮಿದುಳಿನ ಬಲಗೋಳಾರ್ಧ, ಮಿದುಳಿನ ಮುಂಭಾಗ, ಮಿದುಳಿನ ಹಿಂಭಾಗ ಅಂತ ಇದೆ. ಸೊ 82ನೇದಕ್ಕೆ ಮಿದುಳಿನ ಎಡಗೋಳಾರ್ಧ ಅಂತಿದೆಯಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ, ಪ್ಯಾಟರ್ನ್ ರೆಕಗ್ನಿಷನ್. ನೆಕ್ಸ್ಟು 83ನೇ ಪ್ರಶ್ನೆ, ಬುದ್ಧಿಶಕ್ತಿ ಸೂಚ್ಯಾಂಕಗಳಿಗೆ ಅನುಗುಣವಾಗಿ ವ್ಯಕ್ತಿಗಳನ್ನು ವರ್ಗೀಕರಣ ಮಾಡಿದ ಕೀರ್ತಿ ಈ ಮನೋವಿಜ್ಞಾನಿಗೆ ಸಲ್ಲುತ್ತದೆ ಅಂತ. ಸೊ ಬುದ್ಧಿಶಕ್ತಿ ಸೂಚ್ಯಾಂಕಗಳಿಗೆ ಅನುಗುಣವಾಗಿ ವ್ಯಕ್ತಿಗಳನ್ನು ವರ್ಗೀಕರಣ ಮಾಡಿದಂಥ ಕೀರ್ತಿ ಯಾರಿಗೆ ಸಲ್ಲುತ್ತೆ ಇಲ್ಲಿ? ಥಾರ್ನ್ಡೈಕ್, ಟರ್ಮನ್, ಕ್ರೋ ಮತ್ತು ಕ್ರೋ ಮತ್ತು ಆಲ್ಫ್ರೆಡ್ ಬೀನೆ ಅಂತ ಇದೆ. ಇದಕ್ಕೆ ರೈಟ್ ಆನ್ಸರ್ ಬಂದು ಟರ್ಮನ್. ಇವರೇ for the very first time ಬುದ್ಧಿಶಕ್ತಿಯ ಸೂಚ್ಯಾಂಕಗಳಿಗೆ ಅನುಗುಣವಾಗಿ ಸೊ ವ್ಯಕ್ತಿಗಳನ್ನು ಕ್ಲಾಸಿಫಿಕೇಶನ್ ಮಾಡೋದು ಟರ್ಮನ್ ಅಂತಕ್ಕಂಥದ್ದು. ನೆಕ್ಸ್ಟು ಸಾಮಾನ್ಯ ಸಂಭಾವ್ಯ ರೇಖೆ ಇರತಕ್ಕಂಥ ಆಕಾರ ಯಾವ ಒಂದು ಸ್ಟ್ರಕ್ಚರ್ ಬರುತ್ತೆ ಅಂತ, ಅದು ಸಾಮಾನ್ಯ ಸಂಭಾವತ ರೇಖೆ ಅದು ಶಂಕಾಕಾರ, ಗೋಳಾಕಾರ, ಘಂಟಾಕಾರ, ಅಂಡಾಕಾರ ಅಂತ ಇದೆ. ನೋಡಿ ಹೆಂಗೆ ಬೇಕಾದ್ರೂ ಕೇಳ್ಬೋದು ಕ್ವಶನ್ನ. ಸೊ ಇದಕ್ಕೆ ಸರಿಯಾದಂಥ ಆನ್ಸರ್ ಬಂದು ಸಾಮಾನ್ಯ ಸಂಭಾವ್ಯ ರೇಖೆ, that is ಘಂಟಾಕಾರ ಅಂತಿದೆಯಲ್ಲ, ಆಪ್ಷನ್ ನಂಬರ್ ಸಿ, ಇದು ಇದಕ್ಕೆ ಸರಿಯಾದಂಥ ಉತ್ತರ ಆಗುತ್ತೆ. ನೋಡಿ ಯಾವ ಪ್ರಶ್ನೆ ಇದು, ನಾಲ್ಕನೇ ಪ್ರಶ್ನೆ ಅದು. Yes, option number C is the right answer. So next we will go forward. ಇಲ್ಲಿ ಮತ್ತೊಂದು 85ನೇ ಪ್ರಶ್ನೆ ನೋಡೋಣ ಈಗ. ಸೊ 85 ನೋಡೋಣ ಈಗ. ರೇವಣ್ರವರ ಪ್ರಗತಿಶೀಲ ಮಾತೃಕೆ ಪರೀಕ್ಷೆ ಒಂದು ಅಂತ. ರೇವಣ್ರವರ ಪ್ರಗತಿಶೀಲ ಮಾತೃಕೆಯು ಅದು ಏನು ಅಂತ ಹೇಳಬೇಕೀಗ ನಾವು. ರೇವಣ್ರವರದು ಪ್ರಗತಿಶೀಲ ಮಾತೃಕೆ ಪರೀಕ್ಷೆ ಅಂತಕ್ಕಂಥದ್ದು ಶಾಬ್ದಿಕ ಪರೀಕ್ಷೆನೋ, ಅಶಾಬ್ದಿಕ, ಕಾರ್ಯಾತ್ಮಕ ಮತ್ತು ಸೃಜನಶೀಲತೆ ಪರೀಕ್ಷೆ ಅಂತ ಇದೆ. 85ನೇದಕ್ಕೆ that is ಅಶಾಬ್ದಿಕ ಪರೀಕ್ಷೆ ಅದು. ನೆಕ್ಸ್ಟು ಬುದ್ಧಿಶಕ್ತಿಯ ದ್ವಿಕಾರ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿದ್ರು. ನಾನು ಕಳೆದ ಸೆಷನಲ್ಲಿ ಇದ್ರ ಬಗ್ಗೆ ಹೇಳಿದೆ ನಾನು, ದ್ವಿಕಾರ ಸಿದ್ಧಾಂತವನ್ನು ಸೊ ಯಾರು ಪ್ರತಿಪಾದನೆ ಮಾಡ್ತಾರೆ ಅಂತ 76ನೇದಕ್ಕೆ that is ಸ್ಪಿಯರ್ಮನ್ನು. ಒಂದು ಎಸ್ ಕಾರಕ, ಇನ್ನೊಂದು ಜಿ ಕಾರಕ ಅಂತ ಇದೆ ನೋಡಿ. ಅದು ನಿರ್ದಿಷ್ಟ ಕಾರಕ ಅಂತ ಒಂದು ಬರುತ್ತೆ ನೋಡಿ, ಅದು ಎರಡು ಕಾರಕ ಬರುತ್ತೆ, ಎಸ್ ಕಾರಕ ಮತ್ತು ಜಿ ಕಾರಕ ಅಂದ್ಬಿಟ್ಟು. ಅದನ್ನು ಸ್ಪಿಯರ್ಮನ್ನು ಫಸ್ಟು ಅದನ್ನು ಪ್ರತಿಪಾದನೆ ಮಾಡಿದ್ದು. ನೆಕ್ಸ್ಟು 87ನೇ ಪ್ರಶ್ನೆ ಈಗ, ಸ್ಪಿಯರ್ಮನ್ ರವರ ಸಿದ್ಧಾಂತದ ಪ್ರಕಾರ ಬುದ್ಧಿಶಕ್ತಿಯು. So as per Spearman principle intelligence ಅಂತಕ್ಕಂಥದ್ದು ಏನು ಹೇಳುತ್ತೆ ಅಂತ, ಒಂದು ಸಾಮಾನ್ಯ ಹಾಗೂ ನಿರ್ದಿಷ್ಟ ಮಾನಸಿಕ ಕಾರಕವನ್ನು ಹೊಂದಿರುತ್ತದೆ. ಒಂದು ಸಾಮಾನ್ಯ ಕಾರಕ ಹಾಗೂ ಹಲವಾರು ನಿರ್ದಿಷ್ಟ ಮಾನಸಿಕ ಕಾರಕಗಳನ್ನು ಹೊಂದಿರುತ್ತದೆ. ಸಮಾನ ಪ್ರಾಮುಖ್ಯತೆ ಮತ್ತು ಪ್ರಮಾಣದ ಹಲವಾರು ಕಾರಕಗಳು ಮತ್ತು ಮಾನಸಿಕ ಸಾಮರ್ಥ್ಯಗಳನ್ನು ಹೊಂದಿರುತ್ತದೆ. ಎಲ್ಲ ಮಾನಸಿಕ ಕಾರ್ಯಗಳಲ್ಲಿ ಕಂಡುಬರುವಂತಹ ಒಂದು ಸಾಮಾನ್ಯ ಮಾನಸಿಕ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಸೊ 87ನೇದಕ್ಕೆ ಆಪ್ಷನ್ ಬಿ ಇದೆಯಲ್ಲ, ಇದು ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟು ಕ್ವಶನ್ ನಂಬರ್ 88 ನೋಡೋಣ ಈಗ ಏನಿದೆ ಅಂತ ಇಲ್ಲಿ. ಕ್ವಶನ್ ನಂಬರ್ 88 ಬುದ್ಧಿಶಕ್ತಿಯ ಸಮೂಹ ಕಾರಕ ಸಿದ್ಧಾಂತವನ್ನು ಅಭಿವೃದ್ಧಿಪಡಿಸಿದವರು. For the very first time intelligent ಕ್ವಶಂಟ್ನ ಒಂದು ಸಮೂಹ ಕಾರಕ ಸಿದ್ಧಾಂತವನ್ನು ಯಾರು ಡೆವಲಪ್ ಮಾಡ್ತಾರೆ ಅಂತ, ಸ್ಪಿಯರ್ಮನ್, ಥರ್ಸ್ಟೋನ್, ಗಿಲ್ಫೋರ್ಡ್ ಮತ್ತು ಬೇನಿ ಅಂತ ಇದೆ. ಸೊ 88ನೇ ಪ್ರಶ್ನೆಗೆ Thurstone is the right answer ಆಗುತ್ತೆ. ಸೊ ನೆಕ್ಸ್ಟು 89ನೇ ಪ್ರಶ್ನೆ, ಬುದ್ಧಿಶಕ್ತಿಯ ರಚನಾತ್ಮಕ ಮಾದರಿಯನ್ನು ಅಭಿವೃದ್ಧಿಪಡಿಸಿದವರು. ಬುದ್ಧಿಶಕ್ತಿಯ ರಚನಾತ್ಮಕ ಮಾದರಿಯನ್ನು ಅಭಿವೃದ್ಧಿಪಡಿಸಿದವರು ಥಾರ್ನ್ಡೈಕ್, ಥರ್ಸ್ಟೋನ್, ಸೈಮನ್, ಗಿಲ್ಫೋರ್ಡ್ ಅಂತ. ಥಾರ್ನ್ಡೈಕ್, ಥರ್ಸ್ಟನ್, ಸೈಮನ್ ಮತ್ತು ಗಿಲ್ಫೋರ್ಡ್ ಅಂತ ಇದೆ. 89ಗೆ that is option number A ಇದೆಯಲ್ಲ, ಸೊ ಥಾರ್ನ್ಡೈಕ್ ಇದಕ್ಕೆ ರೈಟ್ ಆನ್ಸರ್ ಆಗುತ್ತೆ. ಸೊ 90ನೇ ಪ್ರಶ್ನೆಗೆ ನೋಡೋಣ ಈಗ. ಗಿಲ್ಫೋರ್ಡ್ ರವರ ಪ್ರಕಾರ ಗಿಲ್ಫೋರ್ಡ್ ರವರು ಸೂಚಿಸಿರುವ ಬುದ್ಧಿಶಕ್ತಿ ಮಾದರಿಯ ಮೂರು ಆಯಾಮಗಳು. It is very important. Guilford ರವರು ಸೂಚಿಸಿರ್ತಕ್ಕಂಥ ಬುದ್ಧಿಶಕ್ತಿ ಮಾದರಿಯ ಮೂರು ಆಯಾಮಗಳು ಯಾವುದು ಅಂತ ಕೇಳಿದರೆ, ಸೊ ಮೊದಲನೇದು ವಿಷಯಗಳು, ಪ್ರಕ್ರಿಯೆಗಳು, ಉತ್ಪನ್ನಗಳು, ವಿಷಯ, ಸಾಮರ್ಥ್ಯ, ಉತ್ಪನ್ನ, ಆಲೋಚನೆ, ತಾರ್ಕಿಕತೆ ಮತ್ತು ಸಮಸ್ಯೆ ಪರಿಹಾರ, ತಾರ್ಕಿಕತೆ, ಸಮಸ್ಯೆ ಪರಿಹಾರ ಮತ್ತು ವಯೋಮಾನ. ಸೊ ಈ ಒಂದು ಪ್ರಶ್ನೆಗೆ 90ನೇ ಪ್ರಶ್ನೆಗೆ that is ಸರಿಯಾದಂಥ ಉತ್ತರ ಇಲ್ಲಿ. ಸೊ ಯಾವುದಪ್ಪ ಅಂದರೆ ಕ್ವಶನ್ ನಂಬರ್ 90. ಇನ್ನೊಂದು ಸಲ ಅದನ್ನು ಮಾರ್ಕ್ ಮಾಡ್ಬಿಡ್ತೀನಿ ನಾನು. ಗಿಲ್ಫೋರ್ಡ್ ರವರು ಸೂಚಿಸಿರ್ತಕ್ಕಂಥ ಬುದ್ಧಿಶಕ್ತಿ ಮಾದರಿಯ ಮೂರು ಆಯಾಮಗಳು. ಸೊ ಯಾವುದಪ್ಪ ಅಂದರೆ that is ವಿಷಯ, ಪ್ರಕ್ರಿಯೆ ಮತ್ತು ಉತ್ಪನ್ನ ಅಂತ. ನೋಡಿ, 89ನೇ ಪ್ರಶ್ನೆಗೆ ಆಪ್ಷನ್ ಎ ಅಂತ ಹೇಳಿದೆ. ಆ್ಯಕ್ಚುಲಿ ಒಂದು ಚೂರಲ್ಲಿ ಗಿಲ್ಫೋರ್ಡ್ ಅಂತಕ್ಕಂಥದ್ದು ರೈಟ್ ಆನ್ಸರ್ ಆಗುತ್ತೆ ಇಲ್ಲಿ. ನೋಡಿ, ಇಲ್ಲಿ ಬುದ್ಧಿಶಕ್ತಿಯ ರಚನಾತ್ಮಕ ಮಾದರಿಯನ್ನು ಯಾರು ಅಭಿವೃದ್ಧಿಪಡಿಸ್ತಾರೆ ಅಂದರೆ, ನಾನು ಆ್ಯಕ್ಚುಲಿ ತಾಂಡೈಕ್ ಹೇಳಿದೆ, ಆ್ಯಕ್ಚುಲಿ ತಾಂಡೈಕ್ ಅಲ್ಲ, ಅದು ಗಿಲ್ಫೋರ್ಡ್ ಅದು. ಸೊ ಗಿಲ್ಫೋರ್ಡ್ ಅಂತಕ್ಕಂಥವ್ರು for the very first time ಬುದ್ಧಿಶಕ್ತಿಯ ರಚನಾತ್ಮಕ ಮಾದರಿಯನ್ನು ಅಭಿವೃದ್ಧಿಪಡಿಸ್ತಾರೆ. ಹಾಗೆಯೇ ಸೇಮ್ ಗಿಲ್ಫೋರ್ಡ್ ಅವರ ಬಗ್ಗೆ ಇರತಕ್ಕಂಥ ಮತ್ತೊಂದು ಪ್ರಶ್ನೆ 90ನೇದು, ಗಿಲ್ಫೋರ್ಡ್ ಸೂಚಿಸಿರ್ತಕ್ಕಂಥ ಬುದ್ಧಿಶಕ್ತಿ ಮಾದರಿಯ ಮೂರು ಆಯಾಮಗಳು ಯಾವುದಪ್ಪ ಅಂದರೆ that is ವಿಷಯ, ಪ್ರಕ್ರಿಯೆ ಮತ್ತು ಉತ್ಪನ್ನ ಅಂತಕ್ಕಂಥ ಉತ್ತರ ಇಲ್ಲಿ ಸರಿಯಾಗುತ್ತೆ. ಅದೊಂಚೂರು ನಾನು ಕನ್ಫ್ಯೂಸ್ ಆಗಿ ಬೇರೆ ಹೇಳಿದೆ, ಸೊ ಸಾರಿ ಫಾರ್ that. ಈಗ 91ನೇ ಪ್ರಶ್ನೆ ನೋಡೋಣ. ಈಗ ಕ್ವಶನ್ ನಂಬರ್ 91 ಯಾವ್ಯಾವುದು ಅಂತ, ಇದು ಕೂಡ ಇಂಟೆಲಿಜೆಂಟ್ಗೆ ಸಂಬಂಧಪಟ್ಟಂಥ ಕ್ವಶನ್ಗಳೇ ಕಂಟಿನ್ಯೂಷನ್ ಇದು. ಬುದ್ಧಿಶಕ್ತಿಯ ಮೂರು ಆಯಾಮಗಳ ಮಾದರಿಯನ್ನು ರೂಪಿಸಿದವರು ಯಾರು ಅಂತ. ಬುದ್ಧಿಶಕ್ತಿಯ ಮೂರು ಆಯಾಮಗಳ ಮಾದರಿಯನ್ನು ರೂಪಿಸಿದವರು ನೋಡಿ, ಸೇಮ್ ಆನ್ಸರ್ ಬರುತ್ತೆ, that is Guilford. ವಿಷಯ ಯಾವ್ದು ಬರುತ್ತೆ, ಉತ್ಪನ್ನ ಮತ್ತು ಇನ್ನೊಂದು ಬಂದು ಪ್ರಕ್ರಿಯೆ ಅಂತ. ಇದು ಮೂರು ಆಯಾಮಗಳು. ಆರ್ಡರ್ ವೈಸ್ ಹೇಳಬೇಕು ಅಂದರೆ ವಿಷಯ, ಪ್ರಕ್ರಿಯೆ ಮತ್ತು ಉತ್ಪನ್ನ ಅಂತ. ಇದನ್ನು ಯಾರು ರೂಪಿಸ್ತಾರೆ ಅಂದರೆ ಗಿಲ್ಫೋರ್ಡು. ಕೃತಕ ಬುದ್ಧಿಶಕ್ತಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಂಬ ಪದ ಈ ಕೆಳಗಿನ ಯಾವುದಕ್ಕೆ ಅನ್ವಯ ಆಗುತ್ತೆ ಅಂತ. ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಯಾವುದಕ್ಕೆ ಅನ್ವಯ ಆಗುತ್ತೆ? ಮಾನವನ ಮೆದುಳಿನ ಕಾರ್ಯಕ್ಷಮತೆ, ಪ್ರಾಣಿಗಳ ಕಾರ್ಯಕ್ಷಮತೆ, ಯಂತ್ರಗಳ ಕಾರ್ಯಕ್ಷಮತೆ, ಕಂಪ್ಯೂಟರ್ನ ಕಾರ್ಯಕ್ಷಮತೆ ಅಂತ. 100% ಭಾಳ ಈಸಿಯಾಗಿ ಗೆಸ್ ಮಾಡ್ಬೋದು, ಕಂಪ್ಯೂಟರ್ನ ಕಾರ್ಯಕ್ಷಮತೆ. ಇದನ್ನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಕರೆಯೋದು, ಕಂಪ್ಯೂಟರ್ನ ಕಾರ್ಯಕ್ಷಮತೆಗೆ. ನೆಕ್ಸ್ಟು ನಾವು we are in question number 93. ಭಾರತದಲ್ಲಿ ಬಹುವಾಗಿ ಬಳಸುವ ಬುದ್ಧಿಶಕ್ತಿಯ ಕಾರ್ಯಾತ್ಮಕ ಪರೀಕ್ಷೆಯನ್ನು ಅಭಿವೃದ್ಧಿಪಡಿಸಿದ ಭಾರತೀಯ ಮನೋವಿಜ್ಞಾನಿ ಅಂತ. ನಮ್ಮ ಇಡೀ ಇಂಡಿಯಾದಲ್ಲಿ ಹೆಚ್ಚು ಬಳಸ್ತಕ್ಕಂಥ ಒಂದು ಬುದ್ಧಿಶಕ್ತಿಯ ಕಾರ್ಯಾತ್ಮಕ ಪರೀಕ್ಷೆಯನ್ನು ಯಾರು ಅಭಿವೃದ್ಧಿಪಡಿಸಿದ್ರು ಅಂತ. ಸೊ ಅವರು ನಮ್ಮ ಭಾರತೀಯ ಮನೋವಿಜ್ಞಾನಿ, ಅವರು ಯಾರು ಅಂತ ನೋಡಿ. ಆಪ್ಷನ್ ಎ ಬಂದು V Ganesan, C M Bhatia, T E Shanmugam, B C Muthaiah ಅಂತಿದೆ. That is 93ನೇ ಪ್ರಶ್ನೆಗೆ ಆಪ್ಷನ್ ನಂಬರ್ ಬಿ ಇದೆಯಲ್ಲ ಇಲ್ಲಿ CM Bhatia ಅಂತ, ಇದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು 94ನೇ ಪ್ರಶ್ನೆ ನೋಡಿ ಈಗ ಕ್ವಶನ್ ನಂಬರ್ 94. ಬುದ್ಧಿಶಕ್ತಿ ಸೂಚ್ಯಾಂಕ ಈ ಕೆಳಗಿನ ಯಾವುದನ್ನು ಸೂಚಿಸುತ್ತದೆ ಅಂತ. ಇಂಟೆಲಿಜೆಂಟ್ ಕ್ವಶನ್ಟು. ಮಾನಸಿಕ ವಿಕಾಸದ ಮಟ್ಟ, ಮಾನಸಿಕ ವಿಕಾಸದ ದರ, ಅಂತಿಮ ಹಂತದಲ್ಲಿ ತಲುಪುವ ಮಾನಸಿಕ ಸಾಮರ್ಥ್ಯ, ಮಾನಸಿಕ ಪರಿಪಕ್ವತೆಯ ಪ್ರಮಾಣ ಅಂತಿದೆ. 94ನೇ ಪ್ರಶ್ನೆಗೆ that is ಮಾನಸಿಕ ವಿಕಾಸದ ದರ. ಅದು ಅಂದರೆ ಎಷ್ಟು ಪ್ರಮಾಣದಲ್ಲಿ ಮಾನಸಿಕ ವಿಕಾಸ ಆಗಿದೆ ಅಂತಕ್ಕಂಥದ್ದನ್ನು ಅದು ಹೇಳುತ್ತೆ, ಯಾವುದೋ ಇಂಟೆಲಿಜೆಂಟ್ ಕ್ವಶಂಟ್ ಅಂತ. ಬುದ್ಧಿಶಕ್ತಿಯ ಒಂದು ಸೂಚ್ಯಾಂಕವನ್ನು ಪರಿಗಣಿಸಲಾಗಿದೆ ಮತ್ತು ಇದನ್ನು ಕಂಡುಹಿಡಿಯಲು ಬಳಸ್ತಕ್ಕಂಥ ಸೂತ್ರ ಯಾವುದು ಅಂತ. ಬುದ್ಧಿಶಕ್ತಿಯ ಒಂದು ಸೂಚ್ಯಾಂಕವನ್ನು ಬಳಸಲಾಗಿದೆ ಮತ್ತು ಇದನ್ನು ಕಂಡುಹಿಡಿಯಲು ಬಳಸ್ತಕ್ಕಂಥ ಸೂತ್ರ ಯಾವುದು ಅಂತ ಕೇಳಿದರೆ ಇಲ್ಲಿ ಸಿಂಪಲ್, ಇಲ್ಲಿ MA divide by CA into 100 ಅಂದರೆ ಯಾವುದು, is nothing but ಬುದ್ಧಿಶಕ್ತಿಯನ್ನು ಕಂಡುಹಿಡಿಯಲಿಕ್ಕೆ ಬಳಸ್ತಕ್ಕಂಥ ಸೂಚ್ಯಾಂಕ ಇದು, ಅರ್ಥ ಮಾಡ್ಕೊಳ್ಳಿ. ಸೊ ಮೇಲ್ಗಡೆ ಯಾವುದಿರುತ್ತೆ, ಮೊದಲು ಮಾನಸಿಕ ವಯಸ್ಸು, ಅದಾದಮೇಲೆ ಕೆಳಗಡೆ ಯಾವ್ದು ಹಾಕಬೇಕು, ದೈಹಿಕ ವಯಸ್ಸು, ಅದನ್ನು ಇಂಟು 100 ಹಾಕೊಳ್ಬೇಕು. ಇದನ್ನು ನಾವು ಡಿವಿಷನ್ ಮಾಡಿದ್ರೆ ಏನಾಗುತ್ತೆ, ಅದು ಇಂಟೆಲಿಜೆಂಟ್ ಕ್ವಶಂಟ್ ಎಷ್ಟು ಅಂತ ನಮಗೆ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟು 96ನೇ ಪ್ರಶ್ನೆ ನೋಡೋಣ ಈಗ, ಕ್ವಶನ್ ನಂಬರ್ 96.
ಪ್ರಕೃತಿಯ ಬುದ್ಧಿಶಕ್ತಿ ಸೂಚ್ಯಾಂಕ 150 ಮತ್ತು ಮಾನಸಿಕ ವಯಸ್ಸು 9 ವರ್ಷ. ನೋಡಿ, ಪ್ರಕೃತಿ ಅಂತಕ್ಕಂಥ ಒಂದು ಹುಡುಗಿಯ IQ ಎಷ್ಟು? 150. ಇನ್ನು ಮಾನಸಿಕ ವಯಸ್ಸು that is MA ಎಷ್ಟು? 9 ವರ್ಷಗಳಾದರೆ ಅವಳ ನಿಜವಾದ ದೈಹಿಕ ವಯಸ್ಸು ಎಷ್ಟು ಅಂತ ಕೇಳಿದರೆ ಅದನ್ನು ಲೆಕ್ಕ ಹಾಕೊಂಡು ಮಾಡಬೇಕಾಗುತ್ತೆ ನೀವು. ಇದಕ್ಕೆ ಸರಿಯಾದಂಥ ಆನ್ಸರ್ ಬಂದು 96ನೇದಕ್ಕೆ 6 ವರ್ಷ ಆಗುತ್ತೆ. ಅದನ್ನು ಕ್ಲಾಸಿಫಿಕೇಷನ್ ಮಾಡಿದ್ರೆ ಇಲ್ಲಿ 6 ವರ್ಷ ಆಗುತ್ತೆ, ಆಯಿತಾ. ನೆಕ್ಸ್ಟು 97ನೇ ಪ್ರಶ್ನೆ, ಇದು ಕೂಡ ಅದೇ ರೀತಿಯಾದಂಥ ಪ್ರಶ್ನೆ. ಮಾನಸಿಕ ವಯಸ್ಸು 15 ವರ್ಷ 9 ತಿಂಗಳುಗಳಾಗಿದ್ದು ಭೌತಿಕ ವಯಸ್ಸು 13 ವರ್ಷ 4 ತಿಂಗಳು ಆಗಿರತಕ್ಕಂಥ ವಿದ್ಯಾರ್ಥಿಯ ಬುದ್ಧಿಶಕ್ತಿಯ ಗುಣಾಂಕ ಎಷ್ಟು ಅಂತ ಇಲ್ಲಿ IQನ ಕಂಡುಹಿಡಿಬೇಕು ಇಲ್ಲಿ. ಸೊ MA ಎಷ್ಟು? ಮಾನಸಿಕ ವಯಸ್ಸು 15 ವರ್ಷ 9 ತಿಂಗಳು, ಅದನ್ನು ಹಾಕೊಳ್ಬೇಕು. ಇನ್ನು ಭೌತಿಕ ವಯಸ್ಸು ಎಷ್ಟು? 13 ವರ್ಷ, ಅಂದರೆ ದೈಹಿಕ ವಯಸ್ಸು ಅಂತ ಅರ್ಥ ಮಾಡ್ಕೊಳ್ಳಿ. ಸೊ 13 ವರ್ಷ 4 ತಿಂಗಳು ಭೌತಿಕ ವಯಸ್ಸು ಆಗಿರತಕ್ಕಂಥ ವಿದ್ಯಾರ್ಥಿಯ ಬುದ್ಧಿಶಕ್ತಿ ಗುಣಾಂಕ ಎಷ್ಟು ಅಂತ ಕೇಳಿದರೆ 108 ಸರಿನೋ, 118 ಸರಿನೋ, 224 ಸರಿನೋ, 200 ಸರಿನೋ ಅಂತ. 97ನೇದಕ್ಕೆ 118 ಸರಿಯಾದಂಥ ಉತ್ತರ ಆಗುತ್ತೆ. ನಾನು ಆವಾಗಲೇ ಹೇಳಿದ್ನಲ್ಲ ನಿಮಗೆ, ರೇಖಾತ್ಮಕ ಮಾದರಿಯ ಪ್ರಶ್ನೆಗಳು ಮತ್ತು ಬುದ್ಧಿಶಕ್ತಿಗೆ ಸಂಬಂಧಪಟ್ಟಂಥ ಕೆಲವೊಂದು ಲೆಕ್ಕಗಳನ್ನು ನಾನು ಪ್ರತ್ಯೇಕವಾಗಿ ವಿಡಿಯೋ ಸೆಷನ್ಲಿ ಒಂದಷ್ಟು ಲೆಕ್ಕಗಳನ್ನು ನಾನೇ ಮಾಡಿ ನಿಮಗೆ ಅದನ್ನು ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಅದು ನಿಮಗೆ ಪ್ರತ್ಯೇಕವಾಗಿ ಅದನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಸೊ ನೆಕ್ಸ್ಟು 98ನೇ ಪ್ರಶ್ನೆಗೆ ಕ್ವಶನ್ ನಂಬರ್ 98 ನೋಡೋಣ ಈಗ. ವೀರುವಿನ ಬುದ್ಧಿಶಕ್ತಿ ಸೂಚ್ಯಾಂಕ 97, ಸಚಿನ್ನ ಬುದ್ಧಿಶಕ್ತಿ ಸೂಚ್ಯಾಂಕ 103. ಈ ವ್ಯತ್ಯಾಸದಿಂದ ನಮಗೆ ತಿಳಿದು ಬರುವುದೇನೆಂದರೆ ಅಂತ. ನೋಡಿ, ವೀರು ಒಂದು ಇಂಟೆಲಿಜೆಂಟ್ IQ ಎಷ್ಟಿದೆ? 97 ಇದೆ. ಸಚಿನ್ ಎಷ್ಟಿದೆ ಇಲ್ಲಿ? 103 ಇದೆ. ಈ ಡಿಫ್ರೆನ್ಸಿಂದ ನಮಗೆ ಏನು ಗೊತ್ತಾಗುತ್ತೆ ಅಂತ. ಸಚಿನ್ ಶಾಲೆಯಲ್ಲಿ ಹೆಚ್ಚಿನ ಯಶಸ್ಸು ಕಾಣುತ್ತಾನೆ. ಇಬ್ಬರು ಅಂದಾಜು ಒಂದೇ ಬುದ್ಧಿಶಕ್ತಿ ಮಟ್ಟದಲ್ಲಿ ಕಾರ್ಯನಿರ್ವಹಿಸುತ್ತಾರೆ. ಸಚಿನ್ನ ನಿಜವಾದ IQ ವೀರುಗಿಂತ ತುಂಬ ಹೆಚ್ಚಾಗಿದೆ. ಇವರಿಬ್ಬರಲ್ಲಿ ವೀರು ಸಹ ಹೆಚ್ಚು ಬುದ್ಧಿವಂತನಾಗಿರಬಹುದು ಅಂತ ಇದೆ. 98ನೇದಕ್ಕೆ that is option B ಇದೆಯಲ್ಲ ಇಲ್ಲಿ, ಇಬ್ಬರು ಅಂದಾಜು ಒಂದೇ ಬುದ್ಧಿಶಕ್ತಿ ಮಟ್ಟದಲ್ಲಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಬೇಕು. 97 ಮತ್ತು 103 ಅಂತಂದರೆ ಹೆಚ್ಚು ಕಡಿಮೆ, ಆಯಿತಾ. ಸೊ 99ನೇ ಪ್ರಶ್ನೆ ಇದು. ಈ ವಿಡಿಯೋ ಸೆಷನ್ನ ಕೊನೆಯ ಪ್ರಶ್ನೆ ಇದು, ವೈಯಕ್ತಿಕ ಭಿನ್ನತೆಗಳಿಗೆ ಸಂಬಂಧಪಟ್ಟಿದ್ದು. MCQನಲ್ಲಿ ಒಬ್ಬ ವ್ಯಕ್ತಿಯ ದೈಹಿಕ ವಯಸ್ಸು ಅಂದರೆ CA ಇದು 20 ವರ್ಷ, ಇನ್ನು ಮಾನಸಿಕ ವಯಸ್ಸು MA 15 ವರ್ಷ ಆದರೆ ಅವನ IQ ಎಷ್ಟು ಅಂತ ಇಲ್ಲಿ ನಾವೇನು ಮಾಡಬೇಕು, ಕಂಡುಹಿಡಿಬೇಕು. ಸೊ ಇದಕ್ಕೆ ಆನ್ಸರ್ ಬಂದು 75, 100, 133 ಇದೆ. ಸೊ ಹೆಚ್ಚಿನ ಮಾಹಿತಿ ಇಲ್ಲದೆ ಲೆಕ್ಕಾಚಾರ ಮಾಡಲು ಸಾಧ್ಯವಿಲ್ಲ ಅಂತ ಕೊಟ್ಟಿದ್ದಾರೆ ಆಪ್ಷನ್ ಡಿನ. ಸೊ ತಲೆ ಕೆಡಿಸ್ಕೋಬೇಡಿ. ಇದಕ್ಕೆ ಆಪ್ಷನ್ ಎ ಇದೆಯಲ್ಲ 75 ಅಂತ, ಇದು ಸರಿಯಾದಂಥ ಉತ್ತರ ಆಗುತ್ತೆ 99ನೇ ಪ್ರಶ್ನೆಗೆ. ಸೊ ಒಬ್ಬ ವ್ಯಕ್ತಿಯ ದೈಹಿಕ ವಯಸ್ಸು CA 20 ಮತ್ತು MA 15 ಆದರೆ ಆತನ IQ ಎಷ್ಟು ಅಂತ. The answer is IQ equals 75 ಆಗುತ್ತೆ. ನೋಡಿ, ಇದಿಷ್ಟು MCQ ಪ್ರಶ್ನೋತ್ತರಗಳ ವಿಡಿಯೋ ಸೆಷನ್ನಲ್ಲಿ 11ನೇ ವಿಡಿಯೋ ಸೆಷನ್ ಇಲ್ಲಿಗೆ ಕಂಪ್ಲೀಟ್ ಆಗಿದೆ. ವೈಯಕ್ತಿಕ ಭಿನ್ನತೆಗಳಲ್ಲಿ ಕಳೆದ ವಿಡಿಯೋದಲ್ಲಿ ಸುಮಾರು 50 MCQ ಪ್ರಶ್ನೋತ್ತರಗಳನ್ನು ನಾವು ತಿಳ್ಕೊಂಡಿದ್ದೀವಿ. ಆ್ಯಂಡ್ ಈ ವಿಡಿಯೋದಲ್ಲಿ ಇದರ ಮುಂದುವರೆದ ಭಾಗ ಸುಮಾರು 51ರಿಂದ 99 ಪ್ರಶ್ನೆ ಅಂದರೆ ಆಲ್ಮೋಸ್ಟು, ಆ್ಯಂಡ್ ಇಲ್ಲೂ ಕೂಡ ಸುಮಾರು 40ರಿಂದ 50 ಪ್ರಶ್ನೆಗಳನ್ನು ನಾವು ಇಲ್ಲಿ ತಿಳ್ಕೊಂಡಿದ್ದೀವಿ. ಇನ್ನು ಇದಕ್ಕೆ ಸಂಬಂಧಪಟ್ಟಂಥ ಕಡೆಯ ಸೆಷನ್ ಇದೆ. ಇನ್ನು ಉಳಿದಂಥ ಪ್ರಶ್ನೆಗಳು ಅವುಗಳನ್ನು ಕಂಪ್ಲೀಟ್ ಮಾಡಿ, ವೈಯಕ್ತಿಕ ಭಿನ್ನತೆ ಅಧ್ಯಾಯವನ್ನು ಕಂಪ್ಲೀಟ್ ಮಾಡಿ, ಅದಾದಮೇಲೆ ಸೊ ಮತ್ತೊಂದು ಪಾಠಕ್ಕೆ ನಾವು ಎಂಟ್ರಿ ಕೊಡೋಣ. ಸೊ ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದ. ದಯಮಾಡಿ ಈ ವಿಡಿಯೋನ ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. Thank you so much.